ಏ ದೈವಿಕ್, ಮೊನ್ನೆ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಬಂದಲ್ಲ, ಅವ್ರು ಯಾಕೋ ಮದುವೆಗೆ ಹೇಳಲೇ ಇಲ್ಲ?
ಅಣ್ಣ, ಹಾಂ, ಮದುವೆನೇ ಕ್ಯಾನ್ಸಲ್ ಆಗೋಯ್ತಲ್ಲ ಅಣ್ಣ.
ಹಾ, ಕ್ಯಾನ್ಸಲ್ ಆಯ್ತು ಯಾಕೆ?
ಹ್ಞೂ ಅಣ್ಣ. ಅಣ್ಣ, ಆವತ್ತು ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋಗಿದ್ನಾ, ಹುಡ್ಗನ್ಗೆ ಹುಡ್ಗಿ ಸೊಂಟ ಇಟ್ಕೊಂಡು ಕಾರ್ ಬೋನೆಟ್ ಮೇಲೆ ಕೂರ್ಸಕ್ಕೆ ಹೇಳ್ದೆ.
ಹಾ ಹಾ ಹ್ಞೂ ಹ್ಞೂ ಓಕೆ.
ಆ ಹುಡ್ಗಿ ನೋಡಿದ್ರೆ ಹುಡ್ಗನ್ ಸಾಮಾನ್ಗೆ ಓದ್ಬಿಟ್ಟವಳಣ್ಣ.
ಹೆಂಗೋ ಸಾಧ್ಯ ಅದು?
ಒಂದು ನಿಮಿಷ ಅಣ್ಣ, ಇದ್ರಲ್ಲಿ ಐತೆ ತೋರಿಸ್ತೀನಿ ನೋಡ್ರಣ್ಣ.
ಖತಮ್, ಬಾಯ್ ಬಾಯ್, ಟಾಟಾ.
ಆಮೇಲೆ ಏನಾಯ್ತು?
ಆಮೇಲೆ ಇನ್ನೇನಣ್ಣ, ಹುಡ್ಗಿ ಕಡೆಯವರು ಹುಡ್ಗನ್ಗೆ ಅದೇ ಇಲ್ಲ ಅಂದಮೇಲೆ ಮದ್ವೆ ಏನಕ್ಕಂತ ಕ್ಯಾನ್ಸಲ್ ಮಾಡಿಸ್ಬಿಟ್ರಣ್ಣ.
ಥೂ, ಇದೆಲ್ಲದಕ್ಕೂ ಕಾರಣ ನೀನೇ ಅಲ್ಲ? ನೀನು ಹೋಗಿದ್ದ ಹತ್ರ ಏನಾದರೂ ಎಡ್ವರ್ಟ್ ಮಾಡಲೇಬೇಕಲ್ಲ ನೀನು. ಅಲ್ಲ, ನಿಂಗೆ ಎಷ್ಟು ಸತಿ ಹೇಳಿದ್ದೀನಿ.
ಅಣ್ಣ ಅಣ್ಣ ಅಣ್ಣ, ಕಸ್ಟಮರ್ ಬಂದರು.
ಯಾರು ಹೆಣ್ಣಿಗೆ ಮೊದಲ ಬಾರಿಗೆ.
ಹಾಯ್ ಪವಿತ್ರ, ಬಾ ಬಾ.
ಏನಾಗ್ತಿದೆ?
ಏ, ನಮ್ಮಿಬ್ರದ್ದು ಯಾವಾಗಲೂ ಇರೋದೇ ಬಿಡು. ಆಮೇಲೆ ಏನು ಈ ಕಡೆ?
ನಾನು ಹೀಗೆ ಸುಮ್ಮನೆ ಇಲ್ಲಿ ಹೋಗ್ತಾ ಇದ್ದೆ, ನಂಗೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿತ್ತು, ಅದಕ್ಕೆ ಬಂದೆ.
ಓ ಓಕೆ.
ಪಾಸ್ಪೋರ್ಟ್ ಸೈಜ್ ಫೋಟೋನಾ? ಬನ್ನಿ ಮೇಡಮ್, ನಾನು ತೆಗಿತೀನಿ.
ಏಯ್, ಕ್ಯಾಮ್ರಾ ಕೊಡಿಲಿ. ಅಲ್ಲ, ನಂಗೇನು ಫೋಟೋ ತೆಗಿಯಕ್ಕೆ ಬರೋದಿಲ್ವಾ?
ಅಲ್ಲ ಅಣ್ಣ, ನಾನು
ನಿಂತ್ಕೊ ಅಲ್ಲಿ, ಬಾಪವೇ
ಹಾಂ ಓಕೆ.
ಬಾ ಒಳಗೆ. ಏಯ್, ನೀನೆಲ್ಗೋ?
ಜೊತೆಗಣ್ಣ.
ಏನು ಬೇಕಾಗಿಲ್ಲ, ನೀನು ಇಲ್ಲೇ ಇರು, ನಾನು ನೋಡ್ಕೋತೀನಿ.
ಅಯ್ಯಯ್ಯೋ, ಒಳ್ಳೆ ಚಾನ್ಸ್ ಮಿಸ್ ಆಗೋಯ್ತಲ್ಲ. ಸರಿ ನೋಡೋಣ ಏನು ಮಾಡ್ತಾವ್ರು. ಅಣ್ಣ ಏನಿಲ್ಲ ಅಣ್ಣ, ಏನಾದರೂ ಎಲ್ಪ್ ಬೇಕಿತ್ತಾ ಅಂತ.
ಏನು ಏನಾದರೂ ಬೇಕಾದ್ರೆ ಹೇಳ್ತೀನಿ. ವಾಗ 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 ಶೋಲ್ಡ್ರ್ ಅಪ್, ಚಿನ್ ಸ್ವಲ್ಪ ಡೌನ್.
ಅಣ್ಣ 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 ಅಣ್ಣ,
Okay, smile, done. ಬಾ ಹೋಗೋಣ.
ಇಷ್ಟೊತ್ತೇನು ಮಾಡ್ತಾವ್ರೆ? ಹಾಂ,
ಇಲ್ಲೇನೋ ಮಾಡ್ತಿದ್ಯಾ?
ಏನಾದರೂ ಎಲ್ಪ್ ಬೇಕಾಗಿತ್ತೇನೋ ಅಂತಣ್ಣ.
ಇದೇ ಆಗೋಯ್ತು ನಿಂದು. ಹೋಗ್ಬಿಟ್ಟು ಮೇಡಮ್ಗೊಂದು ಜ್ಯೂಸ್ ತೊಗೊಂಬ ಹೋಗು.
ಹಾಂ, ಬರೀ ಅವ್ರೊಬ್ಬರಿಗೇನಾ ಅಣ್ಣ?
ಹಾಂ, ಹೋಗೋ. ಹಾಂ, ಕುತ್ಕೋ, ಪ್ರಿಂಟ್ ಹಾಕ್ಕೊಡ್ತೀನಿ.
ಹಾಂ ಓಕೆ.
ಪಾಸ್ಪೋರ್ಟ್ ಸೈಜ್ ಫೋಟೋ ಇಟ್ಸ್ಕೊಳ್ಳೋಕ್ಕೆ ಯಾರಾದರೂ ಸೀರೆ ಉಟ್ಕೊಂಬರ್ತಾರಾ? ಎಲ್ಲೋ ಮಿಸ್ ಹೊಡಿತಿದೆ.
ಮತ್ತೆ ನಿನ್ನ ಮಾಜಿ ಡೌಗಳೆಲ್ಲ ಏನು ಮಾಡ್ತಿದ್ದಾರೆ?
ಯಾವನು ಗೊತ್ತು,
ಹ್ಯಾ, ಏನೋ ಹೇಳ್ತಿದ್ಯಾ?
ಮದ್ವೆಗಳಾಗೋದ್ಮೇಲೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು, ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
<laughs> ಅದು ನಿಜಾನೇ.
ಬ್ರೋ, ಒಂದು ಬಟರ್ ಫ್ರೂಟ್ ಜ್ಯೂಸ್ ಕೊಡಿ With ice.
ಐಸಾ ವಿತೌಟಾ? Okay.
ಅದು ಸರಿ, ಇವ್ರ ಸ್ಟುಡಿಯೋದಲ್ಲಿ ಏನು ಮಾಡ್ತಾ ಇರ್ಬೋದು?
ಸಂದುಟಿಯ ಪಕ್ಕದಲ್ಲಿ ತುಂಬ ಹತ್ತಿರ ನಿಂತು ಗುರಿಯಿಟ್ಟು ಕಾಡಿಗೆಯ ಬೊಟ್ಟಿಡ್ಲ, ಒಂದೊಳ್ಳೆ ಬೈಗುಳವನೇ ನುಡಿಯುವ ಹಾಗೆ ಅತಿ ತುಂಟ ಮಾತೊಂದ ನಾನಾಡ್ಲ, ಕಿಡಿಗೇಡಿ ಕನಸೊಂದ ಕಟ್ಟಿಡ್ಲ, ತಡ ಮಾಡದೆ ಸಣ್ಣ ಮುತ್ತಿಡ್ಲ.
ಆ ಬೇಡ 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 ಬ್ರೋ, ಆಯ್ತಾ ಜ್ಯೂಸು? ಬೇಗ ಕೊಡಿ,
ಮತ್ತೆ ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದೆ?
ಏ, ಇಂಥ ಶಿಷ್ಯನ ಇಟ್ಕೊಂಡು ಒಂದು ಆವ್ರೇಜ್ಗೆ ಹೋಗ್ತಾ ಇದೆ.
ಅಯ್ಯಯ್ಯೋ, ಏನೇ ನಡೀತಿದ್ಯೋ ಅಣ್ಣ?
ಇನ್ನೊಂದು ನಾಲ್ಕೈದು ಫಂಕ್ಷನ್ಸ್ ಇರುತ್ತೆ.
ಓಕೆ,
ಅಬ್ಬಾ, ಸದ್ಯ ಏನೂ ಆಗಿಲ್ಲ.
ಏನು
ಏ ಏನಿಲ್ಲ ಅಣ್ಣ.
ಜ್ಯೂಸ್ ಕೊಡು.
ಹಾಂ ತೋಳಿ ಮೇಡಮ್.
Thank you.
ಛೇ, ನಾನೇ ಏನೇನೋ ಅನ್ಕೊಂಬಿಟ್ನಲ್ಲ.
ನಿಂಗೆ
ಏ ಪರವಾಗಿಲ್ಲ, ನಂದು ಇವಾಗ ತಾನೇ ಊಟ ಆಯಿತು.
ಆಹಾ, ನನ್ನೂ ಕೇಳ್ಬೋದಿತ್ತಲ್ಲ ಜ್ಯೂಸ್ನ, ಕೇಳಿದ್ರೆ ಚೆನ್ನಾಗಿರ್ತಿತ್ತು. ಹ್ಞೂ
thank you. ಸರಿ, ನಾನು ಬರಲಾ?
ಹಾಂ ಓಕೆ, ಬಾಯ್ ಬಾಯ್.
ಅಣ್ಣ ಕೊಟ್ರಾ
ಹಾಂ ಏನು?
ಫೋಟೋನ ಅಣ್ಣ?
ಹಾಂ ಕೊಟ್ಟೆ.
ಮೇಡಮ್ ನೀವು ಕೊಟ್ರಾ ಕಾಸ್ನಾ ಮೇಡಮ್?
ಭವ್ಯ, ನೀನು ಹೋಗು, ನಾನು ಇವನು ಕೊಡೋದು ತುಂಬ ಇದೆ, ನಾನು ಕೊಡ್ತೀನಿ.
ಅಣ್ಣ ಪ್ಲೀಸ್ ಮೇಡಮ್, ಒಂದು ನಿಮಿಷ ಇರಿ ಮೇಡಮ್, ನಾನು ಮಾತು ಕೇಳಿ ಮೇಡಮ್, ಪ್ಲೀಸ್ ಮೇಡಮ್.
ಬಾರ ಒಳಗೆ. ನೀನು ಹೋಗು, ನೀನು ಹೋಗು.
ಮೇಡಮ್ ಹೋಗಬೇಡಿ madam, please madam, madam madam please.
ನಡಿಯ ನಡಿಯ, ನಾನು ಕೊಡ್ತೀನಿ, ನಡಿಯ ನಡಿ.
ಅಣ್ಣ ನಾನು ಏನು ಮಾಡ್ದಣ್ಣ? ಅಣ್ಣ ನಾನು ಏನಾದರೂ ತಪ್ಪು ಕೇಳಿದ್ನ ಅಣ್ಣ?
ಅಲ್ಲ, ಅಪರೂಪಕ್ಕೆ ನನ್ನ ಕಾಲೇಜ್ ಮೇಟ್ ಬಂದಿದ್ರೆ ಅವ್ರ ಮುಂದೆ ನನಗೆ ಅವಮಾನ ಮಾಡ್ತೀಯ?
ಕಾಲೇಜ್ ಮೇಟಾ?
ತಗೋ ತಗೋ, ಕೊಡ್ತೀನಿ ಮಾಡು.
ಅಯ್ಯಯ್ಯೋ, ನಂಗೆ ಗೊತ್ತಿರ್ಲಿಲ್ಲ ಅಣ್ಣ, ಬಿಡೋಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ, ಅಯ್ಯೋ ಅಣ್ಣ.